Nanjanagudu taluk ಕಚೇರಿ ಸಭಾಂಗಣದಲ್ಲಿ ಶಿವಶರಣ ಶ್ರೀ ಸಿದ್ದರಾಮೇಶ್ವರರ ಜಯಂತಿ ಆಚರಣೆಯನ್ನು ತಾಲೂಕು ಆಡಳಿತ ಸರಳವಾಗಿ ಆಚರಿಸಿತು. ತಹಸೀಲ್ದಾರ್ ಶಿವಕುಮಾರ್ ಕಾಸನೂರು ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಭೋವಿ ಜನಾಂಗದ ಮುಖಂಡರು ಶ್ರೀ ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಜಯಂತಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಗುಂಡ್ಲುಪೇಟೆಯ ಮೂಡಗುರು ಮಠದ ಶ್ರೀ ಇಮ್ಮಡಿ ಉದ್ದಾನ ಸ್ವಾಮಿಗಳು ಆಶೀರ್ವಚನ ನೀಡಿ ಶ್ರೀ ಸಿದ್ದರಾಮೇಶ್ವರರ ಜೀವನ ಚರಿತ್ರೆ ಹಾಗೂ ಅವರ ವಿಚಾರಗಳನ್ನು ತಿಳಿಸಿದರು. ಶ್ರೀ ಸಿದ್ದರಾಮೇಶ್ವರರು ಉತ್ತಮ ವಚನಕಾರರು ಹಾಗೂ ಶಿವಶರಣರು ಆಗಿದ್ದರು. ಅವರ ತತ್ವ ಆದರ್ಶಗಳನ್ನು ಇಂದಿನ ಪೀಳಿಗೆಗೆ ತಿಳಿಸುವ ಮೂಲಕ ಅವರನ್ನು ಸುಸಂಸ್ಕೃತರನ್ನಾಗಿ ಮಾಡುವಂತೆ ತಿಳಿಸಿದರು.
ಸಕಲ ಜೀವರಾಶಿಗಳಿಗೆ, ಬರೀ ಮನುಷ್ಯರಿಗೆ ಅಲ್ಲ, ಸಕಲ ಜೀವರಾಶಿಗಳಿಗೆ ಲೇಸನ್ನು ಬಯಸುವ, ನಾವು ಮನುಷ್ಯರ ಮನುಷ್ಯರಿಗೆ ಪ್ರೀತಿಯಿಂದ ವಾತ್ಸಲ್ಯವನ್ನು ತೋರಿಸುವುದರ ಜೊತೆಗೆ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳಿ ಕೆರೆಗಳನ್ನ ನಿರ್ಮಾಣ ಮಾಡುವಂತಹ ವ್ಯವಸ್ಥೆಯನ್ನು ಸಿದ್ದರಾಮೇಶ್ವರರು ಅವರ ಪೂರ್ವದಲ್ಲಿ ಮಾಡ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ ಶಿವಯೋಗಿ ಸಿದ್ದರಾಮೇಶ್ವರ ಚಿಂತನೆಯನ್ನು ನಾವೆಲ್ಲರೂ ಕೂಡ ಮಾಡ್ತಾ, ಇವತ್ತು ನಾವು ಏನು ಅವರನ್ನ ನೆನೆಯುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ನಮ್ಮ ಮನೆಯಲ್ಲಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಕೂಡ ಸಣ್ಣ ಸಣ್ಣ ವಚನಗಳನ್ನ ಹೇಳಿಕೊಡುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡುವಂತಹ ಮನಸ್ಥಿತಿ ನಾವೆಲ್ಲರೂ ಕೂಡ ಬೆಳೆಸ್ಕೋಬೇಕಾಗಿರ್ತಕ್ಕಂಥದ್ದು. ಯಾಕಂದ್ರೆ ವಚನ ಮಾಧುರ್ಯ ಏನಿದೆ ಅದು ನಮ್ಮ ಅಂತರಂಗದಲ್ಲಿರ್ತಕ್ಕಂಥ ಹೃದಯವನ್ನ ನಾಟುವಂತಹ, ಹೃದಯವನ್ನು ಮುಟ್ಟುವಂತಹ ಭಾಷೆ ನಮ್ಮ ತಾಯಿ ಭಾಷೆ ಕನ್ನಡದಲ್ಲಿ ಎಲ್ಲ ಶಿವಶರಣರು ತಮ್ಮ ವಚನಗಳನ್ನ ಬರೆದಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅವರ ವಚನಗಳನ್ನ ಓದುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡಬೇಕು. ಜೊತೆಗೆ ಶಿವಯೋಗಿ ಸಿದ್ದರಾಮೇಶ್ವರರು ಇಲ್ಲಿವರೆಗೆ ಸಿಕ್ಕಿರ್ತಕ್ಕಂಥ ವಚನಗಳು 1198. ಅವರು ತಮ್ಮ ಒಂದು ವಚನದಲ್ಲಿ ತಾವೇ ಹೇಳ್ಕೊತಾರೆ ಏನಂತ, 80,000 ವಚನಗಳನ್ನ ಆಡಿ ಪಾಡಿ ಬದುಕಿದೆ ಅಂತ ಹೇಳ್ತಾರೆ. ಅಂದ್ರೆ 12ನೇ ಶತಮಾನದಲ್ಲಿ ಆ ವಚನ ಸಾಹಿತ್ಯಕ್ಕೆ ಎಷ್ಟು ಮಹತ್ವ ಇತ್ತು, 80,000 ವಚನಗಳನ್ನ ಶಿವಯೋಗಿ ಸಿದ್ದರಾಮೇಶ್ವರರು ಬರೆದಿದ್ರು ಅಂತ ಹೇಳ್ತಾರೆ. ಅಂದ್ರೆ ಕಲ್ಯಾಣ ಕ್ರಾಂತಿ ಆದ್ಮೇಲೆ ಕೆಲವೊಂದಿಷ್ಟು ಅದು ನಶಿಸಿದ ಕಾರಣದಲ್ಲಿ ಈಗ ನಮಗೆ ಸಿಕ್ಕಿರ್ತಕ್ಕಂಥದ್ದು 1998 ವಚನಗಳನ್ನು ಸಿಕ್ಕಿರ್ತಕ್ಕಂಥದ್ದು. ಅದರ ಜೊತೆಗೆ ಬಸವಣ್ಣನವರ ಬಗ್ಗೆ ಬರೆದಿರ್ತಕ್ಕಂತಹ ಬಸವ ಸ್ತೋತ್ರ, ಈ ರೀತಿಯಾದಂತಹ ಅದ್ಭುತವಾದ ಸಾಹಿತ್ಯವನ್ನ ನಮಗೆ ನಮ್ಮ ಕರ್ನಾಟಕಕ್ಕೆ ನಮ್ಮ ಶಿವಶರಣರು ಕೊಟ್ಟಿರ್ತಕ್ಕಂಥದ್ದು. ಆ ನೆಲೆಯಲ್ಲಿ ನಾವೆಲ್ಲರೂ ಕೂಡ ಸಾಗುವಂತಹ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂಥ ಮಾತನ್ನ ಹೇಳ್ತಾ, ಅವರು ಅಷ್ಟು ಅದ್ಭುತವಾದ ಚಿಂತನೆಯನ್ನು ನಮಗೆಲ್ಲರೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಈ ಒಂದು ಸಿದ್ದರಾಮೇಶ್ವರ ಜಯಂತಿ ಅಂತ ಹೇಳಿ ನಾವೆಲ್ಲರೂ ಅದನ್ನ ಅಷ್ಟು ಅದ್ಭುತವಾದ ಭಾವನೆಯನ್ನು ಇಟ್ಕೊಂಡು, ಶ್ರದ್ಧೆ, ಭಕ್ತಿ, ನಿಷ್ಠೆ ಎಲ್ಲವನ್ನು ಇಟ್ಕೊಂಡು ನಾವೆಲ್ಲರೂ ಕೂಡ ಜೊತೆಗೂಡಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಜೊತೆಗೆ ನಮ್ಮ ಮನೆಗಳಲ್ಲೂ ಕೂಡ ಈ ರೀತಿಯಾದಂತಹ ಕಾರ್ಯಕ್ರಮ ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡುವ ಮುಖಾಂತರ ನಮ್ಮ ಶರಣರು, ಎಲ್ಲ ದಾರ್ಶನಿಕರು, ದೇಶದ ಎಲ್ಲ ದಾರ್ಶನಿಕರು ಏನು ತತ್ವಗಳನ್ನು ನಮಗೆ ಹೇಳಿದ್ದಾರೆ, ಈ ಎಲ್ಲವನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸುವಂತ ಪ್ರಯತ್ನ ಮಾಡಬೇಕು. ನಾವು ಅಷ್ಟು ಅದ್ಭುತವಾಗಿ ಬದುಕ್ತೀವಿ, ಅದಕ್ಕೆ ತಕ್ಕಂತೆ ನಮ್ಮ ಮಕ್ಕಳಿಗೂ ಕೂಡ ಅದ್ಭುತವಾದಂತಹ ಸಂಸ್ಕಾರವನ್ನು ಕೊಡಿಸುವಂತಹ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂತಹ ಮಾತನ್ನ ಹೇಳ್ತಾ, ನಾವೆಲ್ಲರೂ ಕೂಡ ಆ ಅದ್ಭುತವಾದ ಚಿಂತನೆಯನ್ನು ನಡೆಸುವ ಜೊತೆಗೆ ಶಿವಯೋಗಿ ಸಿದ್ದರಾಮೇಶ್ವರ ಒಂದು ವಚನವನ್ನು ಹೇಳ್ತಾರೆ. ಏನಂತಂದ್ರೆ, ಸಕ್ಕರೆಯು ಆಕಾರ. ಅಂದ್ರೆ ನಾವು ಸಕ್ಕರೆಯನ್ನ ಕಾಣ್ತೀವಿ, ಸಕ್ಕರೆ ನೋಡ್ಲಿಕ್ಕೆ ಒಂದು ವಸ್ತು ಕಾಣುತ್ತೆ. ಸಕ್ಕರೆಯು ಆಕಾರ, ಅದರ ರುಚಿ ನಿರಾಕಾರ. ನಾವು ಸಕ್ಕರೆಯನ್ನು ಬಾಯಿಗೆ ಹಾಕೊಂಡಾಗ ಅದರ ರುಚಿ ಸಿಹಿ ಅನುಭವ ಆಗುತ್ತೆ. ಅದನ್ನ ಯಾರು ತೋರಿಸ್ಲಿಕ್ಕಾಗಲ್ಲ, ಅದನ್ನ ಬರೀ ಅನುಭವಿಸ್ಲಿಕ್ಕೆ ಮಾತ್ರ ಸಾಧ್ಯ.
ಈ ಒಂದು ದಿನ ಒಂದು ವಿಶಿಷ್ಟ ದಿನ. ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹಾಗೂ ಶಿವಯೋಗಿ ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. 12ನೇ ಶತಮಾನ ಒಂದು ಪ್ರಮುಖ ಶತಮಾನ ನಮ್ಮ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಗಡಿಯಲ್ಲಿ. ಈ ಒಂದು ಶತಮಾನದಲ್ಲಿ ಹಲವಾರು ಜ್ಞಾನಿಗಳು, ಯೋಗಿಗಳು, ವಚನ ಕಾರ್ಯಕರ್ತರು ಎಲ್ಲರೂ ಆ ಸಮಯದಲ್ಲಿ ಹಲವಾರು ವಚನಗಳನ್ನು ನಮಗೆ ಕೊಟ್ಟಿದ್ದಾರೆ. ಆ ಒಂದು ಇದರಲ್ಲಿ ಇವತ್ತಿನ ದಿನ ಶಿವಯೋಗಿ ಸಿದ್ದರಾಮೇಶ್ವರ ಅವರನ್ನು ನಾವು ನೆನೆಸ್ಕೋತಾ ಇದ್ದೀವಿ. ಒಂದು ಜಯಂತಿ ಅಂದ್ರೆ ಅವರದ್ದು ಏನ್ ಕೊಡುಗೆ, ಅವರ ವಚನಗಳು, ಅವರ ತತ್ವಗಳನ್ನು ನೆನೆಸ್ಕೊಂಡು ಅದನ್ನ ನಮ್ಮ ದಿನನಿತ್ಯ ಕೆಲಸದಲ್ಲಿ ಅಳವಡಿಸ್ಕೊಳ್ಳೋಕೆ ಒಂದು ಅವಕಾಶ, ಒಂದು ಮಾದರಿಯಾಗಿರುತ್ತೆ. ಈಗಾಗಲೇ ಸ್ವಾಮೀಜಿಗಳು ವಿಸ್ತೀರ್ಣವಾಗಿ ಹಾಗೂ ಸುಮಾರು ಅವರ ಬಗ್ಗೆ ಹೇಳಿದ್ದಾರೆ.
ಇದೇ ಸಂದರ್ಭ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ಭೋವಿ ಸಮಾಜದ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರಾದ ಲಿಂಗರಾಜು, ಪಾಪಣ್ಣ, ಮಹಾದೇವ್, ವಸಂತ್, ಕೃಷ್ಣ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.